ನಮಸ್ಕಾರ ಸ್ನೇಹಿತರ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ಇನ್ನೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನು ಒತ್ತಿ. ಹಾಗೆ ನಮ್ಮ ಚಾನಲ್ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ಗೆ ಬೆಲ್ ಐಕಾನನ್ನು ಕೂಡ ಮರೀಲ್ಲ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಸುದ್ದಿ ನೀವು ಮುಂಚೆ ನೋಡಿ ಬರ್ತದೆ.
ನಮಸ್ಕಾರ ಸ್ನೇಹಿತರೆ, ಹೌದು, ಕವಿತಾ ಗೌಡ ಅವರ ಪಲ್ಲಂಗ ದಾಟ ಈಗ ಬಟಾ ಬಯಲಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಹೌದು ಸ್ನೇಹಿತರೆ, ಏನಿದೆ ಹೇಳ್ತೀವಿ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮನೆಯಲ್ಲಿ ಕ್ಲಿಕ್ ಮಾಡಿ. ಮುದ್ದು ಮುಖದ ಚೆಲುವೆ ಕವಿತಾ ಗೌಡ ಚಿತ್ರರಂಗಕ್ಕೆ ಯಾವುದೇ ಸಪೋರ್ಟ್ ಇಲ್ಲದೆ ಇಲ್ಲಿಯವರೆಗೂ ಬೆಳೆದಿದ್ದಾರೆ. ಹೌದು, ಕನ್ನಡ ಹಾಗೂ ತಮಿಳು ಭಾಷೆಯ ಸೀರಿಯಲ್ಗಳಲ್ಲಿ ನಟಿಸಿ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದಾರೆ. ಅಲ್ಲದೆ ಅವರಿಗೆ ತಂಗಿ ಮತ್ತು ತಾಯಿ ಕೂಡ ಇದ್ದು ಮನೆಯ ಜವಾಬ್ದಾರಿಯನ್ನು ಚಿಕ್ಕ ವಯಸ್ಸಿನಲ್ಲಿ ಕೂಡ ಸಹ ತೆಗೆದುಕೊಂಡಿದ್ದಾರೆ. ವಿಷಯ ಏನೆಂದರೆ, ಕವಿತಾ ಗೌಡ ಅವರು ಬಿಗ್ ಬಾಸ್ ಸೀಸನ್ 6 ತಮ್ಮ ಜೀವನದ ಕಹಿ ಘಟನೆಯನ್ನು ಹೇಳಿಕೊಂಡಿದ್ದಾರೆ. ಹೌದು, ಚಿತ್ರರಂಗದಲ್ಲಿ ಅವಕಾಶ ಸಿಗಬೇಕಂದ್ರೆ ಮಂಚ ಹತ್ತಬೇಕು, ಹಾಗೆ ಕಾಂಪ್ರಮೈಸ್ ಆಗಬೇಕು ಎಂದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರವೇ. ಕವಿತಾ ಗೌಡ ಅವರ ಜೀವನದಲ್ಲಿ ಇಂಥದ್ದೇ ಒಂದು ಕಹಿ ಘಟನೆ ನಡೆದಿದೆ. ಇಂಥ ಕಹಿ ಘಟನೆ ಕವಿತಾ ಗೌಡ ಅವರ ಜೀವನದಲ್ಲಿ 2 ಬಾರಿ ನಡೆದಿದೆಯಂತೆ. ಕವಿತಾ ಗೌಡ ನಟಿಸುತ್ತಿರುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಚಿತ್ರೀಕರಣ ಸಮಯದಲ್ಲಿ ಯಾರೋ ಒಬ್ಬ ಪ್ರೊಡ್ಯೂಸರ್ ಮತ್ತು ಮ್ಯಾನೇಜರ್ ಬಂದು ನಮ್ಮ ಹೀರೋಗೆ ನೀವೇ ಹೀರೋಯಿನ್ ಆಗಬೇಕಂತೆ, ಅವರೆಷ್ಟು ದುಡ್ಡು ಬೇಕಾದ್ರೆ ನಿಮಗೆ ಕೊಡ್ತಾರಂತೆ, ಆದರೆ ಅವ್ರು ನಿಮ್ಮಿಂದ ಬೇರೆ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಂತೆ ಅಂತ ಹೇಳಿದ್ರಂತೆ. ಇದಕ್ಕೆ ಕವಿತಾ ಗೌಡ ಅವರು ಕಡ ಖಂಡಿತ ಆಗುವುದೇ ಇಲ್ಲ ಅಂತ ಹೇಳಿ ಕಳಿಸಿದ್ರಂತೆ. ಹೌದು, ಎಷ್ಟು ದುಡ್ಡು ಬೇಕಾದರೂ ಕೊಡ್ತಾರೆ ಅಂತ ಹೇಳಿದಾಗ ಇವರಿಗೆ ಬಹಳ ಬೇಜಾರಾಗ್ಬಿಟ್ಟಿತ್ತಂತೆ. ಎರಡನೇ ಬಾರಿ ಕವಿತಾ ಗೌಡರಿಗೆ ಸಿನಿಮಾ ಕತೆ ಕೇಳಲು ಖಾಸಗಿ ಹೋಟೆಲ್ಗೆ ಹೋದಾಗ ಅಲ್ಲಿಯೂ ಕೂಡ ಇಂಥದ್ದೇ ಘಟನೆ ಆಯ್ತಂತೆ. ನಮ್ಮ ಜೊತೆ ಕಾಂಪ್ರಮೈಸ್ ಮಾಡಿಕೊಂಡರೆ ಹಾಗೂ ನಮ್ಮ ಜೊತೆ ಮಲಗಿಕೊಂಡರೆ ನಿಮಗೆ ಎಷ್ಟು ಯಾವ ಸಿನಿಮಾದಲ್ಲಿ ಬೇಕಾದ್ರೆ ಹೀರೋಯಿನ್ ಮಾಡ್ತೀವಿ ಅಂತ ಹೇಳಿದರಂತೆ. ಹಾಗಾಗಿ ಈ ಸಿನಿಮಾ ರಂಗದ ಸವಾಸನ ಬೇಡ ಅಂತ ತೀರ್ಮಾನ ಮಾಡಿಕೊಂಡು ಕವಿತಾ ಗೌಡ ಅವರು ಸೀರಿಯಲಲ್ಲಿ ನಟಿಸಲು ಶುರು ಇಟ್ಟುಕೊಂಡ್ರಂತೆ. ಹೌದು, ಆದರೆ ಇತ್ತೀಚೆಗೆ ಅವರು ಸೀರಿಯಲ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಸ್ನೇಹಿತರೆ. ಆದರೆ ನಿಜಕ್ಕೂ ಕಾಂಪ್ರಮೈಸ್ ಆಗಿ ಸಿನಿಮಾದಲ್ಲಿ ನಟಿಸಿದ್ರು ಹಾಗೆ ಆಗಿದ್ದಾರೆ ಎಂಬುದು ನಮಗೆ ಗೊತ್ತಿಲ್ಲ. ನಿಮಗೆ ಏನಿಸ್ತದೆ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ನಾವು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೆಯದೆ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿ ಸುದ್ದಿಗಳು ಮುಂಚೆ ನೋಡ್ಕೊಂಡು ಬರ್ತದೆ. ಮತ್ತೆ ಮುಂದಿನ ವಿಡಿಯೋ ಭೇಟಿಯೋಣ. ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿ ಅಣ್ಣ. ನಮಸ್ಕಾರ ಸ್ನೇಹಿತರೆ.